ಹಾಯ್ ಹಲೋ ಸ್ನೇಹಿತರೆ, welcome back to my channel. Varahi ದೇವಿಯ ಸ್ಮರಣೆ ಮಾಡ್ತಾ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ನಾಳೆ ಆಷಾಢ ಮಾಸದಲ್ಲಿ ಬರುವಂಥ ಮಂಗಳವಾರದ ದಿನ ಪಂಚಮಿ ಇದೆ. ವಾರಾಹಿ ದೇವಿಗೆ ಪಂಚಮಿ ದಿನ ವಿಶೇಷವಾಗಿ ನಾವು ರಾತ್ರಿ ಸಮಯದಲ್ಲಿ ಈ ಕೆಲಸವನ್ನು ಮಾಡಬೇಕಾಗತ್ತೆ. ಇಲ್ಲಿ ನಾನು 7 ಬೆಳ್ಳುಳ್ಳಿಯನ್ನು ತಗೊಂಡು ಒಂದು ಕಡ್ಡಿಯಲ್ಲಿ ಚುಚ್ಕೊಂಡಿದ್ದೀನಿ. ನಂತರ ಬೆಳ್ಳುಳ್ಳಿಯನ್ನು ಏನು ಮಾಡಬೇಕು, ನಮ್ಮ ಕಷ್ಟಗಳನ್ನು ಕಳಿಬೇಕು, ನಮಗಿರುವಂಥ ದರಿದ್ರವೆಲ್ಲ ಹೋಗಬೇಕು, ದೃಷ್ಟಿ ದೋಷಗಳೆಲ್ಲ ಕಳಿಬೇಕು ಅಂದರೆ ಈ ಬೆಳ್ಳುಳ್ಳಿಯಿಂದ ಏನು ಮಾಡಬೇಕು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಅದ್ರ ಜೊತೆ ನೀವು ರಾತ್ರಿ ಮಲಗೋ ಸಮಯದಲ್ಲಿ ಶುಕ್ರನ ನಂಬರನ್ನು ಬರೆದು ನೀವು ಈ ಮಂತ್ರವನ್ನು ಹೇಳಿ ಮಲಗೋದ್ರಿಂದ ನಿಮ್ಮ ಎಂತಹದ್ದೇ ಹಣದ ಸಮಸ್ಯೆಗಳಿದ್ರೂ ಕೂಡ ಪರಿಹಾರ ಆಗುತ್ತೆ. ಹಾಗಾಗಿ ಆ ನಂಬರ್ ಯಾವುದು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಎಲ್ಲರಿಗೂ ಒಂದಲ್ಲ ಒಂದು ರೀತಿಯ ಆಸೆಗಳಿದ್ದೇ ಇರುತ್ತೆ. ನಾವು 4 ಜನ ಥರ ಬದುಕಬೇಕು, ನಾವು ಸಮಾಜದಲ್ಲಿ ಉನ್ನತ ಸ್ಥಾನದಲ್ಲಿ ಇರಬೇಕು, ನಮ್ಮ ಮಕ್ಕಳು ಚೆನ್ನಾಗಿ ಓದಬೇಕು, ಒಳ್ಳೆಯ ಕೆಲಸದಲ್ಲಿರಬೇಕು, ನಮಗೆ ಒಡವೆ ಹಾಕ್ಕೊಂಡಿರಬೇಕು, ನಮಗೆ ಸ್ವಂತ ಮನೆಯನ್ನು ಬೇಕು ಅಂತ ಎಲ್ಲರಿಗೂ ಆಸೆ ಇದ್ದೇ ಇರುತ್ತೆ. ನಾವು ಆರೋಗ್ಯವಾಗಿರಬೇಕು, ನಾವು ಕೂಡ 4 ಜನದಂತೆ 4 ಜನದಲ್ಲಿ ಸೇರಿ ನಾವು ಕೂಡ ತುಂಬ ಮರ್ಯಾದೆಯಿಂದ ಬದುಕಬೇಕು ಅನ್ನೋದು ತುಂಬ ಆಸೆ ಇರುತ್ತೆ. ಏನೇ ಮಾಡಿದ್ರೂ ಈ ಆಸೆಗಳು ನೆರವೇರ್ತಾನೆ ಇರಲ್ಲ. ಒಂದಲ್ಲ ಒಂದು ಅಡೆತಡೆಗಳು ಅನ್ನೋದು ಹೆಚ್ಚಾಗ್ತಾ ಇರುತ್ತೆ. ಎಲ್ಲದಕ್ಕೂ ಕಾರಣ ನಮ್ಮ ಮನೆಗಾಗುವಂಥ ದೃಷ್ಟಿ ದೋಷ ಇರ್ಬೋದು, ನಮಗಾಗುವಂಥ ದೋಷಗಳು ಕಾರಣ ಅಂತ ಹೇಳ್ಬೋದು. ಯಾಕೆಂದರೆ ಮನುಷ್ಯನ ಕಣ್ಣು ಅಷ್ಟು ಕೆಟ್ಟದ್ದು ಅಂತಲೇ ಹೇಳ್ಬೋದು. ಹಾಗಾಗಿ ಅದರಲ್ಲೂ ನಮಗೆ ಈ ಸಾರಿ ಮಂಗಳವಾರ ಬಂದಿದೆ. ಮಂಗಳವಾರ ಬಂದಿರೋದು ತುಂಬಾ ವಿಶೇಷ ಅಂತ ಹೇಳ್ಬೋದು. ವಾರಾಹಿ ದೇವಿಗೆ ಮಂಗಳವಾರ, ಶುಕ್ರವಾರ, ಹಾಗೆಯೇ ಅಮಾವಾಸ್ಯೆ, ಹುಣ್ಣಿಮೆ ದಿನಗಳಲ್ಲಿ, ಪಂಚಮಿ, ಅಷ್ಟಮಿ ದಿನಗಳಲ್ಲಿ ತುಂಬಾ ವಿಶೇಷ ಶಕ್ತಿ ಇರುತ್ತೆ. ಅದಕ್ಕೋಸ್ಕರ ನಾವು ರಾತ್ರಿ ಸಮಯದಲ್ಲಿ, ಅದರಲ್ಲೂ ವಾರಾಹಿ ದೇವಿಗೆ ಕತ್ತಲೆ ವಾರಾಹಿ, ಧೂಮ್ರ ವಾರಾಹಿ ಅಂತ ಕರೀತೀರಿ. ಹಾಗಾಗಿ ರಾತ್ರಿ ಸಮಯದಲ್ಲಿ ನಾವು ಈ ಒಂದು ಕೆಲಸವನ್ನು ನೋಡಿ, ದೃಷ್ಟಿ ದೋಷಕ್ಕೆ ನಾವು ಬೆಳ್ಳುಳ್ಳಿಯನ್ನು ಸಹ ಉಪಯೋಗಿಸ್ತೀರಿ. ಹಾಗಾಗಿ ಬೆಳ್ಳುಳ್ಳಿಯನ್ನು ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು, ಹಾಗೆಯೇ ನಮ್ಮ ದೋಷಗಳನ್ನು ಪರಿಹಾರ ಮಾಡ್ಕೊಳ್ಳೋದಕ್ಕೂ ತುಂಬಾ ಒಳ್ಳೆಯ ಕೆಲಸ ಮಾಡುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ನೀವು ಬೆಳ್ಳುಳ್ಳಿಯಿಂದ ಯಾವ ಕೆಲಸವನ್ನು ಮಾಡಬೇಕು ಅನ್ನೋದಾದರೆ, ನಾಳೆ ಮಂಗಳವಾರ ಇದೆ, ಅದರಲ್ಲೂ ನಮಗೆ ಆಷಾಢ ಮಾಸದಲ್ಲಿ ಬಂದಿರುವಂಥ ಈ ಪಂಚಮಿ ತುಂಬಾ ಪವರ್ಫುಲ್ ಡೇ ಅಂತ ಕೂಡ ಹೇಳ್ಬೋದು. ಇದನ್ನು ನೀವು ಸಂಜೆ ಗೋಧೂಳಿ ಸಮಯದಲ್ಲಿ ಮಾಡಬೇಕಾಗತ್ತೆ. ಇನ್ನು ನಾನು ಹೇಳ್ಕೊಡುವಂಥ ಮಂತ್ರವನ್ನು ರಾತ್ರಿ ಮಲಗೋ ಸಮಯದಲ್ಲಿ ನೀವು ಆ ಮಂತ್ರವನ್ನು ಜಪ ಮಾಡಿ ಮಲಗಬೇಕಾಗತ್ತೆ. ಏನು ಮಾಡಬೇಕು ಅನ್ನೋದಾದರೆ, ಚೆನ್ನಾಗಿರುವಂಥ ಒಂದು ಬೆಳ್ಳುಳ್ಳಿಯನ್ನು ತಗೊಳ್ಳಿ. ಬೆಳ್ಳುಳ್ಳಿಯನ್ನು ತಗೊಂಡು ಅದರಲ್ಲಿ 7 ಎಸಳುಗಳನ್ನು ತೆಗಿಬೇಕಾಗತ್ತೆ. ಅಂತಂದರೆ ಅದು ಒಂದೊಂದೇ ಎಸಳು ಬರುತ್ತಲ್ಲ, ಅದನ್ನು ತೆಗೆದು ಅದರ ಮೇಲಿರುವಂಥ ಸಿಪ್ಪೆಯನ್ನು ಕೂಡ ತೆಗಿಬೇಕು. ನಮ್ಮ ಮನೆಯಲ್ಲಿ ಆರೋಗ್ಯ ಅನ್ನೋದು ಹಾಳಾಗ್ತಾ ಇದೆ, ಮನೆಯಲ್ಲಿ ಜಗಳಗಳು ಅನ್ನೋದು ಹೆಚ್ಚಾಗ್ತಾ ಇದೆ, ಒಬ್ಬನ ಕಂಡ್ರೆ ಒಬ್ಬರು ಆಗ್ತಾ ಇಲ್ಲ, ರಿಲೇಷನ್ಸ್ ಮನೆಗೆ ಬರ್ತಾ ಇಲ್ಲ, ಮಕ್ಕಳು ಮದುವೆ ಆಗೋಂಥ ಮಕ್ಕಳಿದ್ದಾರೆ ಮದುವೆಗಳು ಆಗ್ತಾ ಇಲ್ಲ, ಮಕ್ಕಳು ಒಳ್ಳೆ ಕೆಲಸಗಳು ಸಿಗ್ತಾ ಇಲ್ಲ, ತುಂಬಾ ದೃಷ್ಟಿ ದೋಷ ಆಗಿದೆ, ಮಾಟ ಮಂತ್ರ ಅನ್ನೋದು ಹೆಚ್ಚಾಗಿದೆ ಅಂತ ತುಂಬ ಜನ ಹೇಳ್ತಾ ಇರ್ತಾರೆ. ಅಂಥವರೆಲ್ಲ ಏನು ಮಾಡಬೇಕು ಅನ್ನೋದಾದರೆ, ನಾಳೆ ಮಂಗಳವಾರದ ದಿನ ಈ ರೀತಿಯಾಗಿ 7 ಎಸಳುಗಳನ್ನು ತೊಗೊಬೇಕು. ನೀವು ಬೆಳ್ಳುಳ್ಳಿ ಎಸಳುಗಳನ್ನು ತಗೊಂಡು ಒಂದು ಕಡ್ಡಿಯಿಂದ, ಪರಕೆ ಕಡ್ಡಿ ಅಥವಾ ಯಾವುದಾದ್ರೂ ಕಡ್ಡಿ ಪರವಾಗಿಲ್ಲ, ನೀವು ತೆಂಗಿನ ಪರಕೆ ಇರುತ್ತೆ ಅಥವಾ ಕಡ್ಡಿ ಪರಕೆ ಇರುತ್ತೆ, ಆ ಥರದ ಪರಕೆ ಇದ್ದರೆ ಪರಕೆ ಕಡ್ಡಿನೇ ತೊಗೊಬೋದು. ಯಾವ ಕಡ್ಡಿ ಅಂತ ಇಲ್ಲ ಸ್ನೇಹಿತರೆ, ಯಾವ ಕಡ್ಡಿ ಆದರೂ ಪರವಾಗಿಲ್ಲ. ಆ ಕಡ್ಡಿಗೆ 7 ಬೆಳ್ಳುಳ್ಳಿಗಳನ್ನು ಈ ರೀತಿಯಾಗಿ ಚುಚ್ಚಬೇಕಾಗತ್ತೆ. ಅಂದರೆ ನೀವು ಪೂಜೆ ಎಲ್ಲ ಆದಮೇಲೆ ಈ ಕೆಲಸವನ್ನು ಮಾಡಬೇಕು. ಸಂಜೆ 6:30 ನಂತರ ನೀವು ಪೂಜೆ ಮಾಡಬೇಕಾಗತ್ತೆ. ದೇವ್ರ ಮನೇಲಿ ಒಂದು ಚಾಪೆ ಮಣೆ ಹಾಕ್ಕೊಂಡು ಕೂತ್ಕೊಂಡು ನೀವು ಅಲ್ಲಿ ಪೂಜೆಯನ್ನು ಮಾಡಿ ವಾರಾಹಿ ದೇವಿಗೆ ಒಂದು ದೀಪವನ್ನು ಹಚ್ಚಿ, ಅಮ್ಮ ನನ್ನ ಕಷ್ಟಗಳನ್ನೆಲ್ಲ ಬಗೆಹರಿಸಮ್ಮ ಅಂತ ಅಮ್ಮನ ಹತ್ರ ಬೇಡ್ಕೊತ ನಂತರ ಪೂಜೆ ಆದ ನಂತರ ಈ ಕೆಲಸವನ್ನು ಮಾಡಬೇಕಾಗತ್ತೆ. ಪೂಜೆಗೆ ಮೊದಲು ಈ ಕೆಲಸವನ್ನು ಮಾಡಬಾರ್ದು. ಏಕೆಂದರೆ ಯಾವಾಗಲೂ ನಮ್ಮ ದೋಷಗಳನ್ನು ತೆಗಿಬೇಕು, ನಮ್ಮ ಕಷ್ಟಗಳನ್ನು ಪರಿಹಾರ ಮಾಡ್ಕೊಬೇಕು ಅನ್ನೋದಾದರೆ ಪೂಜೆ ಆದ ನಂತರ ಇದನ್ನು ಮಾಡಬೇಕಾಗತ್ತೆ. ಹಾಗಾಗಿ ಈ ರೀತಿಯಾಗಿ ನಾನಿಲ್ಲಿ ತೋರಿಸ್ತಾ ಇದ್ದೀನಲ್ಲ, ಈ ರೀತಿಯಾಗಿ ಬೆಳ್ಳುಳ್ಳಿಯನ್ನು ನೀವು ಈ ಕಡ್ಡಿಗೆ ಚುಚ್ಕೊಂಡಿದ್ದೀನಿ ನಾನು. ಪೂಜೆ ಎಲ್ಲ ಆದ ನಂತರ ಈ ಬೆಳ್ಳುಳ್ಳಿಯನ್ನು ಇಟ್ಕೊಂಡು ಇಡೀ ಮನೆ ಒಂದೊಂದು ಕಾರ್ನರ್ಗೂ ಹೋಗ್ಬೇಕಾಗತ್ತೆ ನೀವು. ಯಾಕೆಂದರೆ ಇದರಲ್ಲಿ ಅಷ್ಟು ಶಕ್ತಿ ಇರುತ್ತೆ, ಇದನ್ನು ನೆಗೆಟಿವ್ ಎನರ್ಜಿಯನ್ನು ಸಕ್ ಮಾಡುವಂಥ ಶಕ್ತಿ ಈ ಬೆಳ್ಳುಳ್ಳಿಗಿರುತ್ತೆ. ಅದಕ್ಕೋಸ್ಕರ ಈ ಬೆಳ್ಳುಳ್ಳಿಯನ್ನು ಕಡ್ಡಿ ಸಮೇತವಾಗಿ ಕೈಯಲ್ಲಿಟ್ಕೊಂಡು ಎಲ್ಲ ಕಡೆ ಓಡಾಡ್ಕೊಂಬರ್ಬೇಕು. ಅಂದರೆ ನಿಮ್ಮ ಬೆಡ್ರೂಮ್ಸ್ ಎಷ್ಟಿದೆ ಬೆಡ್ರೂಮ್ಸಲ್ಲಿ ಓಡಾಡ್ಕೊಂಬರೋದು, ಬಾತ್ರೂಮು ಹಾಗೇನೆ ದೇವ್ರ ಮನೆ ಬಿಟ್ಟು ಬೇರೆ ಎಲ್ಲ ಕಡೆನೂ ಓಡಾಡ್ಕೊಂಬಂದು ನೀವು ಇದರಲ್ಲಿ ಮೇಯ್ನ್ ಡೋರಿಂದ ಆಚೆ ಹೋಗಬೇಕಾಗತ್ತೆ. ಅದಕ್ಕೂ ಮೊದಲು ನೀವು ಎಲ್ಲ ಕಡೆ ಓಡಾಡ್ಕೊಂಡು ಬಂದಿರಬೇಕು. ಅಂದರೆ ಹಾಲಲ್ಲಿ 4 ಕಾರ್ನರ್ನಲ್ಲಿ ಓಡಾಡ್ಕೊಂಬಾರ್ದು. ಅಂದರೆ ಇದನ್ನು ಕೈಯಲ್ಲಿ ಇಟ್ಕೊಂಡು ಎಲ್ಲ ಕಡೆ ಓಡಾಡೋದು, ಡೈನಿಂಗ್ ಹಾಲ್ ಆಗ್ಬೋದು, ಕಿಚನ್ನು, ಬೆಡ್ರೂಮ್ಸ್ ಎಲ್ಲ ಕಡೆ ಓಡಾಡ್ಕೊಂಬಂದು ಲಾಸ್ಟಲ್ಲಿ ಮನೆಯಿಂದ ಮೇಯ್ನ್ ಡೋರಿಂದ ಆಚೆ ಹೋಗಬೇಕು. ನೀವು ಮೇಯ್ನ್ ಡೋರಿಂದ ಆಚೆ ಹೋಗಿ ಇದರಿಂದ ದೃಷ್ಟಿಯನ್ನು ತೆಗಿಬೇಕು. ಮೇಯ್ನ್ ಡೋರ್ಗೆ ದೃಷ್ಟಿಯನ್ನು ತೆಗೆದು ಅಂದರೆ ಕ್ಲಾಕ್ ವೈಸ್ 7 ಸಾರಿ, ಆ್ಯಂಟಿ ಕ್ಲಾಕ್ ವೈಸ್ 7 ಸಾರಿ, ಅಂದರೆ ಬಲಗಡೆಯಿಂದ 7 ಸಾರಿ, ಎಡಗಡೆಯಿಂದ 7 ಸಾರಿ, ಮತ್ತು ಮೇಲಿಂದ ಕೆಳಗಡೆ, ಕೆಳಗಡೆಯಿಂದ ಮೇಲೆ. ನಾವು ಈಗ ನಿಂಬೆಹಣ್ಣು ಅಥವಾ ಮೆಣಸಿನ್ಕಾಯಿನ ಯಾವ ರೀತಿಯಾಗಿ ದೃಷ್ಟಿ ತೆಗೆದ್ರೆ ಅದೇ ರೀತಿಯಾಗಿ ದೃಷ್ಟಿಯನ್ನು ತೆಗೆದು ಇದನ್ನು ಮನೆಯಿಂದ ಆಚೆನೇ ಇಡಬೇಕು. ಯಾವುದೇ ಕಾರಣಕ್ಕೂ ನೀವು ಮತ್ತೆ ಮನೆ ಒಳಗಡೆ ತೊಗೊಂಬರ್ಬಾರ್ದು. ಏಕೆಂದರೆ ಎಲ್ಲ ಕಡೆ ಓಡಾಡ್ಕೊಂಬಂದಿರ್ತೀರ, ಇದರಲ್ಲಿ ನೆಗೆಟಿವ್ ಎನರ್ಜಿ ಅಂತ ಇರುತ್ತೆ. ಮನೆಯಿಂದ ಆಚೆ ಹೋಗಿ ನೀವು ಮೇಯ್ನ್ ಡೋರ್ಗೂ ಕೂಡ ದೃಷ್ಟಿಯನ್ನು ತೆಗೆದಿರ್ತೀರ. ಅಲ್ಲೇ ನೀವು ಸೈಡಲ್ಲಿ ಯಾವುದಾದ್ರು ರೈಟ್ ಸೈಡು ಲೆಫ್ಟ್ ಸೈಡು ಎಲ್ಲಿ ಜಾಗ ಇರುತ್ತೆ ನೋಡಿ ನಿಮ್ಮ ಮನೆ ಹತ್ರ, ಆ ಜಾಗದಲ್ಲಿ ಇಡಬೇಕಾಗತ್ತೆ. ತುಳಸಿ ಗಿಡದ ಹತ್ರ ಇಡಕ್ಕೆ ಹೋಗ್ಬಿಡಿ, ತುಳಸಿ ಗಿಡದಿಂದ ಸ್ವಲ್ಪ ದೂರ ಇಡಿ, ಇದರಲ್ಲಿ ನೆಗೆಟಿವ್ ಎನರ್ಜಿ ಇರುತ್ತೆ. ಹಾಗಾಗಿ ನೀವು ಇದನ್ನು ದೂರ ಇಟ್ಟು ಮತ್ತೆ ಕಾಲು ತೊಳ್ಕೊಂಡು ಮನೆ ಒಳಗಡೆ ಬರಬೇಕು. ಕೈ ಕಾಲು ತೊಳ್ಕೊಂಡು ನೀವು ಮನೆ ಒಳಗಡೆ ಬರಬೇಕಾಗತ್ತೆ. ಈಗ ನಿಮ್ಮ ಮನೆಗೆ ಎಂತಹ ದೋಷಗಳಿದ್ರು, ಮಾಟ ಮಂತ್ರ ಇದ್ದರು, ಯಾರೋ ಕಣ್ಣು ಹಾಕಿದ್ದಾರೆ ಅನ್ನೋರು ಕೂಡ ಇದು ದೋಷನ ಪರಿಹಾರ ಮಾಡುತ್ತೆ. ಇದು ರಾತ್ರಿ ಪೂರ್ತಿಯಾಗಿ ಮನೆ ಹೊರಗಡೆನೇ ಇರಬೇಕಾಗತ್ತೆ.
ಇನ್ನು ಕಾಲು ತೊಳ್ಕೊಂಡು ಮನೆ ಒಳಗಡೆ ಬಂದು ನೀವು ಅಡುಗೆ ಎಲ್ಲ ಮಾಡಿ ಇನ್ನೇನು ರಾತ್ರಿ ಮಲ್ಗಕ್ಕೆ ಹೋಗ್ತೀರಲ್ಲ, ಆ ಸಮಯದಲ್ಲಿ ನೀವು ಈ ಕೆಲಸವನ್ನು ಮಾಡಬೇಕಾಗತ್ತೆ. ಏನು ಮಾಡಬೇಕು ಅನ್ನೋದಾದರೆ, ನಮ್ಮ ಕೈಯಲ್ಲಿ ಶುಕ್ರನ ಸ್ಥಾನ ಇದೆ ಅಂತಂದರೆ ನಮ್ಮ ಹೆಬ್ಬೆರಳಿನ ಕೆಳಗಡೆ ಶುಕ್ರನ ಸ್ಥಾನ. ಇದನ್ನು ರಾತ್ರಿ ಮಲಗೋ ಸಮಯದಲ್ಲಿ ನೀವು ಬರ್ಕೊಬೇಕಾಗತ್ತೆ. ಏನು ಬರೆದಿದ್ದೀನಿ ಅನ್ನೋದಾದರೆ 24 ಅಂತ ಬರೆದು ಅದರಲ್ಲೂ ಗ್ರೀನ್ ಪೆನ್ನಲ್ಲೇ ಬರೀಬೇಕು. ಅದನ್ನು ಬಿಟ್ಟರೆ ಬೇರೆ ಯಾವ ಪೆನ್ನಲ್ಲೂ ಬರೀಬಾರ್ದು, ಗ್ರೀನ್ ಪೆನ್ನಲ್ಲಿ ಮಾತ್ರ ಬರೀಬೇಕು. ಗ್ರೀನ್ ಪೆನ್ನಲ್ಲಿ ಬರೆದು ಅದಕ್ಕೆ ರೌಂಡ್ ಅಪ್ ಮಾಡಿರಬೇಕಾಗತ್ತೆ. ಇದು ಶುಕ್ರನ ಜಾಗ. ಯಾಕೆಂದರೆ ನಮ್ಮ ಹೆಬ್ಬೆರಳಿನ ಆ ಹುಬ್ಬು ಇರುತ್ತಲ್ಲ, ಆ ಜಾಗವನ್ನು ನಾವು ಶುಕ್ರನ ಸ್ಥಾನ ಅಂತ ಕರೀತೀರಿ. ಶುಕ್ರ ಚೆನ್ನಾಗಿದ್ದ ಅಂತಂದರೆ ಜೀವನದಲ್ಲಿ ಯಾವಾಗಲೂ ಹಣ ಇದ್ದೇ ಇರುತ್ತೆ. ನಾವು ಏನೇ ಮಾಡಿದ್ರೂ ಅದರಿಂದ ನಮಗೆ ಹಣ ಬರ್ತಾನೆ ಇರುತ್ತೆ. ಅದಕ್ಕೋಸ್ಕರ ನಾವು ಶುಕ್ರನ ಸ್ಥಾನವನ್ನು ಬಲಗೊಳಿಸಲು ನಾವು ಈ ರೀತಿಯಾಗಿ ಆ ನಂಬರನ್ನು ಬರೀಬೇಕಾಗತ್ತೆ. 24 ಅಂತ ಬರೆದು ಅದರಲ್ಲೂ ಗ್ರೀನ್ ಪೆನ್ನಲ್ಲೇ ಬರೆದು ರೌಂಡ್ ಅಪ್ ಮಾಡಬೇಕಾಗತ್ತೆ. ನಂತರ ನೀವು ಈ ಮಂತ್ರವನ್ನು ಹೇಳ್ಕೊಬೇಕು. ತುಂಬಾ ಚಿಕ್ಕದೇ ಶ್ರೀಂ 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 ಅನ್ನೋ ಮಂತ್ರವನ್ನು ಹೇಳ್ಕೊಬೇಕು. ಏಕೆಂದರೆ ಈ ಮಂತ್ರ ಲಕ್ಷ್ಮೀ ದೇವಿಯ ಮಂತ್ರ ಅಂತಲೂ ಕೂಡ ಹೇಳ್ಬೋದು. ಹಾಗೆಯೇ ವಾರಾಹಿ ದೇವಿಗೂ ಕೂಡ ತುಂಬಾ ಪ್ರಿಯವಾದ ಮಂತ್ರ ಅಂತ ಕೂಡ ಹೇಳ್ಬೋದು. ಹಾಗಾಗಿ ಶ್ರೀಂ ಅನ್ನೋ ಮಂತ್ರವನ್ನು ನೀವು ಆದಷ್ಟು 108 ಸಾರಿ ಹೇಳ್ಕೊಬೇಕು. ಅಂತಂದರೆ ಇದನ್ನು ಬರೆಯೋ ಟೈಮಲ್ಲಾಗಲಿ ಅಥವಾ ಬರೆದಿದ್ದಾದ ಮೇಲೂ ನೀವು ಬರೀಬೇಕಂದ್ರೂ ಈಗ 24 ಅಂತ ಬರೀತೀರಲ್ಲ, 24 ಅಂತ ಬರೀಬೇಕಂದ್ರೆ ಶ್ರೀಂ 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 ಅಂದ್ಕೊಂಡು ನೀವು ಬರೀಬೋದು. ಅಕಸ್ಮಾತ್ ಬರೆದಿದ್ದಾದ ಮೇಲೂ ನೀವು ಆ ನಂಬರನ್ನು ನೋಡ್ತಾ ನೀವು ಶ್ರೀಂ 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 ಅಂತ 108 ಸಾರಿ ಹೇಳ್ಬೇಕಾಗತ್ತೆ. ಅದಕ್ಕೂ ಮೊದಲು ನೀವು ವಾರಾಹಿ ದೇವಿಯನ್ನು ಸ್ಮರಣೆ ಮಾಡಿ, ಅಮ್ಮ ನನ್ನ ಕಷ್ಟಗಳನ್ನೆಲ್ಲ ಬಗೆಹರಿಸಮ್ಮ, ನನಗೆ ತುಂಬಾ ಹಣದ ಸಮಸ್ಯೆ ಆಗಿದೆ, ಎಷ್ಟೇ ಬಂದರೂ ನನಗೆ ಹಣ ಸಾಕಾಗ್ತಾ ಇಲ್ಲ, ಹಣ ನಿಲ್ತಾನೆ ಇಲ್ಲ, ತುಂಬ ಹಣ ನನಗೆ ಖರ್ಚಾಗ್ತಾ ಇದೆ, ಒಬ್ಬೊಬ್ಬರು ಎಷ್ಟೇ ದುಡಿದ್ರು ನಂಗೆ ನೀರಿನ ಥರ ಖರ್ಚಾಗತ್ತೆ ಅಂತ ಹೇಳ್ತಾರೆ. ಆ ನೀರಿನ ಥರ ಖರ್ಚಾಗ್ತಾ ಇದೆ, ನನಗೆ ಹಣ ನಿಲ್ತಾನೆ ಇಲ್ಲ ಅನ್ನೋರಾಗಲಿ, ಅಥವಾ ಸಾಲ ಕೊಟ್ಟಿದ್ದೀನಿ ವಾಪಸ್ ಬರ್ತಾ ಇಲ್ಲ, ಇದು 24 ಅನ್ನೋದು ಈ ಜಾಗದಲ್ಲಿ ಬರ್ಕೊತಿರಲ್ಲ, ಇದು ಹಣವನ್ನು ಆಕರ್ಷಣೆ ಮಾಡುವಂಥ ಶಕ್ತಿ ಕೂಡ ಇದೆ ಇದಕ್ಕೆ. ಅದಕ್ಕೋಸ್ಕರ ಅದರಲ್ಲೂ ಮಂಗಳವಾರ ಪಂಚಮಿ ಬಂದಿದೆ. ಆಷಾಢ ಪಂಚಮಿಯಲ್ಲಿ ನಾವು ಈ ರೀತಿಯಾಗಿ ಬರ್ಕೊಳ್ಳೋದ್ರಿಂದ ಎಂತಹ ಹಣದ ಸಮಸ್ಯೆಗಳು, ಮನೇಲಿ ಹಣ ನಿಲ್ತಾ ಇಲ್ಲ ಅನ್ನೋದಾಗಲಿ, ದುಡ್ದಂಥ ಹಣ ಕೈಯಲ್ಲಿ ನಿಲ್ಲಬೇಕು ಅನ್ನೋರಾಗಲಿ, ಅಥವಾ ನಾನು ಏನೇ ಮಾಡಿದ್ರೂ ನನಗೆ ಹೊಸ ಹೊಸ ಅವಕಾಶಗಳು ಕೂಡಿ ಬರಬೇಕು ಅನ್ನೋರು ಕೂಡ ನೀವು ಈ ರೀತಿಯಾಗಿ ಬರ್ಕೊಬೇಕಾಗತ್ತೆ. ಇನ್ನು ಬೆಳ್ಳುಳ್ಳಿಯನ್ನು ನೀವು ನಾಳೆ ಪಂಚಮಿ ಇರೋದ್ರಿಂದ ನಾಳೆ ರಾತ್ರಿ ನೀವು ಮನೆಯಿಂದ ಹೊರಗಡೆ ಇಟ್ಟಿರ್ತೀರ, ರಾತ್ರಿ ಪೂರ್ತಿಯಾಗಿ ಆಚೆನೇ ಇರುತ್ತೆ. ಇನ್ನು ನಾಡ್ದು ಅಂದರೆ ಬುಧವಾರದ ದಿನ ಬೆಳಗ್ಗೆ ಎದ್ದು ಸ್ನಾನ ಮಾಡೋದಕ್ಕೂ ಮೊದಲು ಅದನ್ನು ತೊಗೊಂಡೋಗಿ ನಿರ್ಜಲ ಪ್ರದೇಶದಲ್ಲಿ, ಅಂದರೆ ಯಾರೂ ಓಡಾಡಲ್ಲ ನೋಡಿ, ಅಂತಹ ಪ್ರದೇಶದಲ್ಲಿ ಈ ಬೆಳ್ಳುಳ್ಳಿಯನ್ನು ಎಸ್ದು ಬರಬೇಕಾಗತ್ತೆ.
ಈ ರೀತಿಯಾಗಿ ಮಾಡೋದ್ರಿಂದ ನಿಮ್ಗೆ ಎಂಥದ್ದೇ ದೋಷಗಳಿದ್ರೂ ಕೂಡ ಪರಿಹಾರ ಆಗುತ್ತೆ ಸ್ನೇಹಿತರೆ. ಒಂದು ಸಾರಿ ಟ್ರೈ ಮಾಡಿ, ಎಷ್ಟು ಬದಲಾವಣೆ ಆಗುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಹಾಗಾಗಿ ಎಲ್ಲರೂ ಮಾಡ್ಕೊಳ್ಳಿ, ತುಂಬಾ ಈಸಿ ಇದೆ. ಎಲ್ಲರ ಮನೇಲೂ ಬೆಳ್ಳುಳ್ಳಿ ಇರುತ್ತೆ. ಬರೀ 7 ಎಸಳು ಬೆಳ್ಳುಳ್ಳಿಯಿಂದ ನಮ್ಮ ಅದೃಷ್ಟ ಬದಲಾಗುತ್ತೆ, ನಮ್ಮ ಕಷ್ಟಗಳು ಕಳೆಯುತ್ತೆ, ನಮ್ಮ ದೋಷಗಳು ಪರಿಹಾರ ಆಗುತ್ತೆ ಅಂದರೆ ಯಾಕೆ ಮಾಡಬಾರ್ದಲ್ಲ ಸ್ನೇಹಿತರೆ. ಅದಕ್ಕೋಸ್ಕರ ಎಲ್ಲರೂ ಮಾಡ್ಕೊಳ್ಳಿ, ಇದರ ಉಪಯೋಗವನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವೀಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. ಇನ್ನೂ ಒಳ್ಳೊಳ್ಳೆ ವೀಡಿಯೋಗಳು, ಇನ್ನೂ ಒಳ್ಳೊಳ್ಳೆ ಮಂತ್ರಗಳಿದೆ, ಅದನ್ನು ಕೂಡ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ thank you.